ಈಗ ರೀ ರೊಟ್ಟಿ ತೆಳ್ಳಗೆ ಲಟ್ಟಿಸ್ಬೇಕು ರೀ. ಇದ್ರ ಮ್ಯಾಗ ಈಗ ಎಳ್ಳು ಹಿಂಗೆ ಹಾಕಿ ಈಗ ನೋಡಿರಿ, ಯಾಕಂದ್ರೆ ಎಳ್ಳು ಹಚ್ಚಿ ಲಟ್ಟಿಸ್ತೀವಲ್ಲ ರೀ, ಹರಿತಾವೆ ರೊಟ್ಟಿ, ತೆಳ್ಳಗೆ ಬರ್ಲವು. ಅದಕ್ಕೆ ಏನು ಮಾಡ್ಬೇಕು, ತೆಳ್ಳಗೆ ರೊಟ್ಟಿ ಲಟ್ಟಿಸ್ಬೇಕು ಮೊದ್ಲು. ಆಗ ಈಗ ಲಾಸ್ಟಿಗೆ ಎಳ್ಳು ಹಾಕಿ ಹೊಳ್ಳಿ ಅದ್ರ ಮ್ಯಾಗ ಹಿಂಗೆ ಸ್ವಲ್ಪ ಹಿಂಗೆ ಕಡ್ಡಾಡ್ಸ್ಬೇಕು ನೋಡಿರಿ. ಸಜ್ಜಿ ರೊಟ್ಟಿಗೆ ಎಳ್ಳು ಹಚ್ಚಿ ಮಾಡ್ತೀವಲ್ಲ ರೀ ನಾವು, ಎಳ್ಳು ಹಚ್ಚಿ ಬಡಿತೀವಲ್ಲ, ಇಲ್ಲ ಅದು ಲಟ್ಟಿಸ್ತೀವಲ್ಲ, ಹರಿದು ಬಿಡ್ತಾವೆ ರೀ. ಅದಕ್ಕೆ ಏನು ಮಾಡ್ಬೇಕು, ತೆಳ್ಳಗೆ ರೊಟ್ಟಿ ಲಟ್ಟಿಸ್ಬೇಕು. ಆಮೇಲೆ ಲಾಸ್ಟಿಗೆ ಎಳ್ಳು ಉದುರಿಸಿ ಸ್ವಲ್ಪ ಅದ್ರ ಮ್ಯಾಗ ಹಿಂಗೆ ಲಟ್ಟಿಸಿ ಬಿಡ್ಬೇಕು ರೀ. ಈಗ ಅಂಟ್ಕೊಂಬಿಡ್ತು ನೋಡಿರಿ. ಅದ ಎಳ್ಳು ಹಚ್ಚಿ ನಾವು ಲಟ್ಸಿರು ಹರಿತಾವು, ಎಳ್ಳು ಹಚ್ಚಿ ಬಡಿದ್ರು ಹರಿತಾವೆ ರೀ. ಅದಕ್ಕೆ ಈ ಥರ ಮಾಡ್ಬೇಕು ನೋಡಿರಿ. ಮೊದ್ಲು ತೆಳ್ಳ ರೊಟ್ಟಿ ಲಟ್ಟಿಸ್ಬೇಕು, ಲಾಸ್ಟಿಗೆ ಏನು ಮಾಡ್ಬೇಕು, ಎಳ್ಳು ಉದುರಿಸಿ ಲಟ್ಟಿಸ್ಬೇಕು. ಇಷ್ಟ ನೋಡಿರಿ. ಹಿಂಗೆ ಮಾಡಿದ್ರೆ ಅಂದ್ರೆ ಲಟ್ಸು ಹೊತ್ನ್ಯಾಗ ಒಟ್ಟು ರೊಟ್ಟಿ ಹರಿಯಂಗಿಲ್ಲ ರೀ. ಜೋಳದ್ದಿರಲಿ, ಸಜ್ಜಿದಿರಲಿ, ರಾಗಿದಿರಲಿ, ಅಕ್ಕಿ ರೊಟ್ಟಿ ಆದರೂ ಎಲ್ಲ ತೆಳ್ಳಗೆ ಲಟ್ಟಿಸ್ಬೇಕು. ಆಮೇಲೆ ಎಳ್ಳು ಉದುರಿಸಿ ಮ್ಯಾಗ ಒಂದು ಸ್ವಲ್ಪ ಲಟ್ಟಿಸ್ಬಿಡ್ಬೇಕು, ಮುಗೀತು ನೋಡಿರಿ. ಹಿಂಗಾದ್ರೆ ಒಟ್ಟು ರೊಟ್ಟಿ ಲಟ್ಸು ಹೊತ್ನ್ಯಾಗ ಹರಿಯಂಗಿಲ್ಲ ರೀ.